ಇಂಡಿಯಾ ಕೂಡ ರಿಟಾಲಿಯೇಟ್ ಮಾಡಿದ್ರೆ ಇಂಡಿಯನ್ stock market ಮತ್ತೆ ಹೈ ಹೈಟ್ ಅಂದ್ರೆ ಬೇರ್ ಆಗುತ್ತಾ, ಬುಲ್ ಆಗುತ್ತಾ, ಏನಾಗ್ಬೋದು ಅನ್ಸುತ್ತೆ ನಿಮ್ಗೆ?
ನೋಡಿ, ಟ್ಯಾರಿಫ್ ಆಗಿರ್ಬೋದು, ಈ ತರ ಅಂತಾರಾಷ್ಟ್ರೀಯ ಮಾರ್ಕೆಟಲ್ಲಿ ಯಾವುದೇ ನಿರ್ಧಾರಗಳಾಗಿರ್ಬೋದು, ಇವೆಲ್ಲವೂ ಕೂಡ ಲೈಫ್ ಲಾಂಗ್ ಇರುವಂತ ನಿರ್ಧಾರಗಳಲ್ಲ. ಬಟ್ ಇದರ ಇಂಪ್ಯಾಕ್ಟ್ ಖಂಡಿತವಾಗ್ಲೂ ಇನ್ನ ಮೂರು ತಿಂಗಳು, ಆರು ತಿಂಗಳು ಇದ್ದೇ ಇರುತ್ತೆ. ಅನೇಕ ಜನ ಏನ್ ತಿಳ್ಕೊಳಂತಿಲ್ಲ ಅಂದ್ರೆ, ಈ ತರ ಕುಸಿತ ಕಂಡಾಗ ಪ್ಯಾನಿಕ್ ಆಗ್ಬಿಡ್ತಾರೆ ಶೇರ್ ಮಾರುಕಟ್ಟೆಯಲ್ಲಿ. ನಾನೇನ್ ಹೇಳ್ತಿದ್ದೀನಿ, money can be made only in bear market by buying good stocks. Bull market ಅಲ್ಲಿ ಎಲ್ಲ ಶೇರ್ಗಳು ಎಕ್ಸ್ಪೆನ್ಸಿವ್ ಇರುತ್ತೆ. ಇಂತಹ ಕರೆಕ್ಷನ್ಗಳಲ್ಲಿ, ಇಂತಹ ಇಳಿಕೆಯಲ್ಲೇನೆ ಉತ್ತಮವಾದ ಶೇರ್ಗಳು ನಿಮಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇರುತ್ತೆ. ಇದು ಕ್ರಿಸ್ಮಸ್ ಸೇಲ್ ಹಾಗೂ ನ್ಯೂ ಇಯರ್ ಸೇಲ್ ಇದ್ದಂಗೆ. ಆದರೆ ಯಾವುದೋ ಶೇರನ್ನು ಬೈ ಮಾಡಿಬಿಟ್ಟು ನಾವು ದುಡ್ಡು ಮಾಡ್ತೀವಿ ಅಂದ್ರೆ ಸಾಧ್ಯ ಇಲ್ಲ. ಉತ್ತಮವಾದ ಶೇರುಗಳು ಏನಿದು? ಉತ್ತಮವಾದ ಶೇರುಗಳು ಯಾವ ಕಂಪನಿಗಳು ಅಮೆರಿಕ ದೇಶದ ಮೇಲೆ ಅವಲಂಬಿತ ಆಗಿಲ್ಲ, ಆ ಶೇರ್ಗಳನ್ನ ಬೈ ಮಾಡಿ. ನಾರ್ಮಲ್ ಆಗಿ I T sector ಶೇರ್ಗಳನ್ನ ಈ ಸಮಯದಲ್ಲಿ ಅವಾಯ್ಡ್ ಮಾಡಿ. ಹಾಗೂ ಪ್ರೈವೇಟ್ ಬ್ಯಾಂಕ್ಸ್ ಆಗಿರ್ಬೋದು ಅಥವಾ ನಾನ್ ಬ್ಯಾಂಕಿಂಗ್ ಫಿನಾನ್ಷಿಯಲ್ ಕಾರ್ಪೊರೇಷನ್ಗಳಾಗಿರ್ಬೋದು, ಈ ತರ ಯಾವ ಕಂಪನಿಗಳು ಬರೀ ಭಾರತ ದೇಶದ ಗ್ರೋತ್ ಮೇಲೆ ಡಿಪೆಂಡೆಂಟ್ ಆಗಿರುತ್ತೋ ಅಂತ ಶೇರ್ಗಳನ್ನ ಕೊಂಡ್ಕೊಳ್ಳಿ. ಈಗ ತಾನೇ ನಾನು ಎಕ್ಸಾಂಪಲ್ ಅಲ್ಲಿ ಹೇಳ್ದಂಗೆ H D F C bank, Kotak bank, I C I C I bank ಅಥವಾ even State Bank of India, ಈ ತರ ಲೋಕಲ್ ಪ್ರೈವೇಟ್ ಬ್ಯಾಂಕ್ಸ್ಗಳಲ್ಲಿ ಅನೇಕ ಆಪರ್ಚುನಿಟಿ ಇದೆ, ವ್ಯಾಲ್ಯೂಯೇಷನ್ ಕಂಫರ್ಟು ಇದೆ. ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಅನ್ನ ಅವಾಯ್ಡ್ ಮಾಡಿ. ಹಾಗೂ minimum two to three years longer time horizon ಅನ್ನ ಇಟ್ಕೊಂಡ್ರೆ ಇಲ್ಲೂ ಕೂಡ ಅನೇಕ ಒಳ್ಳೆ ಆಪರ್ಚುನಿಟಿಗಳು ಇದೆ.